ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಕಳೆದ ವಿಡಿಯೋದಲ್ಲಿ ನಾವು ಒಂದು ರೆಸಾರ್ಟಲ್ಲಿ ಊಟಕ್ಕೆ ಹೋಗಿದ್ವಿ. 18 ವರ್ಷದ ನಂತರ ಮೀಟ್ ಆಗಿದ್ದೀವಿ ಅಂತೇಳಿ, ಹೈಸ್ಕೂಲ್ ಫ್ರೆಂಡ್ಸು ನಾವೆಲ್ಲರೂ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ಮೈಸೂರಿಗೆ ಹೋಗ್ತಾ ಇದ್ವಿ. Because summer holiday ಇರೋದ್ರಿಂದ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದಾಗ, ಸೊ ಮೈಸೂರಿಗೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗೋಣ ಫಸ್ಟ್ ಅಂತ ಹೇಳ್ಬಿಟ್ಟು ಡಿಸೈಡ್ ಆದ್ವಿ. ಸೊ ಹಾಗಾಗಿ ಮಂಡ್ಯದಿಂದ ನಾವು ಮೈಸೂರಿಗೆ ಟ್ರೈನಲ್ಲಿ ಬಂದ್ವಿ. ಬಂದ ತಕ್ಷಣವೇ, ಸೊ ಮೈಸೂರು ನೋಡಿದ ತಕ್ಷಣ ಏನೋ ಒಂಥರ ಖುಷಿ ಆಯಿತು. ಸಾಂಸ್ಕೃತಿಕ ನಗರಿ ಅಂತ ಹೇಳ್ಬಿಟ್ಟೆ ಪ್ರಸಿದ್ಧ ಆಗಿದೆ. ಎಲ್ಲಿ ನೋಡಿದ್ರೂ ಹಸಿರು ಇದ್ದೇ ಇರುತ್ತೆ. ಸೊ ನೋಡೋಕ್ಕೆ ಒಂಥರ ಚಂದ. ಸೊ ಅದರಲ್ಲಿ ನನ್ನ ಫ್ರೆಂಡ್ ಇನ್ನೊಬ್ಳು ಬರೋದಿತ್ತು. ಸೊ ಹಾಗಾಗಿ ಅಲ್ಲೇ ಕ್ಯಾಂಟೀನಲ್ಲಿ, ರೈಲ್ವೆ ಸ್ಟೇಷನಲ್ಲಿರುವಂಥ ಕ್ಯಾಂಟೀನಲ್ಲೇ ತಿಂಡಿ ತಿನ್ನೋಣ, ಸೊ ಅಷ್ಟೊತ್ತಿಗೆ ಅವಳು ಬಂದು ಜಾಯ್ನ್ ಆಗ್ತಾಳೆ ಅಂತ ಹೇಳಿಬಿಟ್ಟು ನಾವೆಲ್ಲರೂ ತಿಂಡಿ ತೊಗೊಂಡು ತಿನ್ನೋಣ ಅನ್ನೋಷ್ಟೊತ್ತಿಗೆ ಅವಳು ಕೂಡ ಬಂದು ಜಾಯ್ನ್ ಆದ್ಲು. ಸೊ ಟೋಟಲಿ ಎಲ್ಲರೂ ಕೂಡ ತಿಂಡಿನ ಮುಗಿಸಿ ನಾವು ಅಲ್ಲಿ ಮೈಸೂರು ರೈಲ್ವೆ ಸ್ಟೇಷನಿಂದ ಚಾಮುಂಡಿ ಬೆಟ್ಟಕ್ಕೆ ಹೊರಟ್ವಿ. ಸೊ ಫ್ರೆಂಡ್ಸ್, ನಾನು ತುಂಬ ಕಾಲು ಉದ್ದ ಇರೋದ್ರಿಂದ, ನಾನು ತುಂಬ ಹೈಟ್ ಇರೋದ್ರಿಂದ ಯಾವಾಗಲೂ ಫಾಸ್ಟಾಗೇ ನಡ್ಕೊಂಡು ಹೋಗ್ತಾ ಇದ್ದೆ. ನನ್ನ ಫ್ರೆಂಡ್ಸು ಮತ್ತು ಮಕ್ಕಳೆಲ್ಲ ನೀನು ಬೇಗ ಬೇಗ ಹೋಗ್ಬಿಡ್ತೀಯ ಅಂತಲೇ ಹೇಳ್ತಾಯಿದ್ರು. ಬಟ್ ಅಲ್ಲಿ ಹೋಗಿ ನೋಡಿದ್ರೆ, ನಾವು ಹೋಗಿದ್ದು ಟ್ಯೂಸ್ಡೇ ಆಗಿದ್ದರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು. ನಾರ್ಮಲ್ ದರ್ಶನ, ಧರ್ಮ ದರ್ಶನ ಮಾಡಲಿಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೋಗ್ಬಿಟ್ಟು ನಾನು ನನ್ನ ಫ್ರೆಂಡು ಇಬ್ಬರೂ ಸ್ಪೆಷಲ್ ಟಿಕೆಟ್ ಅನ್ನೋದನ್ನ ತೊಗೊಬಂದರು. ಬಟ್ ಅಲ್ಲಿ ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗಲ್ಲ. ದೇವಿ ದರ್ಶನ ಎಲ್ಲ ಚೆನ್ನಾಗಾಯಿತು. ಅದನ್ನು ಮುಗಿಸ್ಕೊಂಡು ಹೊರಗಡೆ ಬರಬೇಕಾದ್ರೆ ಈ ಥರ ಕಾಯಿ ಸುರಿತಾ ಇತ್ತು ಕೋತಿ. ಬಟ್ ಆದರೆ ಅಲ್ಲಿರೋವಂಥ ಸೆಕ್ಯೂರಿಟಿ ಬಂದು ಗದರಿಸಿದ ತಕ್ಷಣ ಅದು ಓಡೋಗ್ಬಿಡ್ತು. ಸೊ ದೇವಸ್ಥಾನದೊಳಗಡೆ ಯಾವುದೇ ರೀತಿ ವಿಡಿಯೋ ಕ್ಲಿಪ್ಪಿಂಗ್ನ ಹಿಡಿಯೋಕ್ಕಾಗಲಿಲ್ಲ, because restrictions ಇರೋದ್ರಿಂದ. ಸೊ ಅದಾದ ನಂತರ ಚಾಮುಂಡಿ ಬೆಟ್ಟಕ್ಕೆ ತುಂಬ ಜನ ಹತ್ಕೊಂಡು ಬರ್ತಾಯಿದ್ರು ಪಾಪ ಆ ಬಿಸಿಲಲ್ಲೂ ಕೂಡ. ಸೊ ನಾವು ಅಲ್ಲೇ ಹೋಗಿಬಿಟ್ಟು ಸ್ವಲ್ಪ ಸ್ಟೆಪ್ ಹತ್ರ ವೀಡಿಯೋಸ್ ಮಾಡಿಕೊಂಡು, ಕ್ಲಿಪ್ಪಿಂಗ್ ಎಲ್ಲ ಮಾಡಿಕೊಂಡು, ಬೆಟ್ಟದ ಗೆಳೆಯ ಅಂತ ಹೇಳಿಬಿಟ್ಟು ಚಾಮುಂಡಿ ಹಿಲ್ಸಲ್ಲಿ. ಸೊ ಇಲ್ಲಿ ಬಂದು ನಾವು ಲೆಮನ್ ಜ್ಯೂಸ್ ಅನ್ನೋದೆಲ್ಲ ಕುಡಿದು ಫೈನಲಿ. ಸೊ ಚಾಮುಂಡಿ ಬೆಟ್ಟದಿಂದ ಬರ್ತಾ ಆನ್ the way ನನ್ನ ಫ್ರೆಂಡು ಯಾವುದೋ ಒಂದು ಗೇಮು ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ಲು. ಬಟ್ ನಿಜವಾಗ್ಲೂ ಅದು ನನಗೆ ಯಾವುದು ಅಂತ ಗೊತ್ತಿಲ್ಲ. ಮೈಸೂರು ಚಾಮುಂಡಿ ಬೆಟ್ಟದಿಂದ ಬರ್ತಾ ಆನ್ the ವೇನೇ ಇದೆ. ಸೊ ಅಲ್ಲಿ ಬಂದು ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. Thank you Mona. ತುಂಬ ಖುಷಿಪಟ್ಟರು ಮಕ್ಕಳಂತೂ ನಿಜವಾಗ್ಲೂ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಡಾಟ್ ಟೈಮ್ ಅಂತ ಹೇಳಿಬಿಟ್ಟು ಬ್ಲ್ಯಾಕಿಗೆ ಹೊಡಿಬಾರ್ದು, ಬೇರೆ ಎಲ್ಲ ಕಲರ್ಸ್ಗೂ ಹೊಡಿಯೋದ್ರ ಮುಖಾಂತರ ಪಾಯಿಂಟ್ಸ್ನ ಅವರು ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಬರುವಂತಹ ಗಿಫ್ಟ್ನ ಇಲ್ಲಿ ಅನೌನ್ಸ್ ಮಾಡ್ತಾರೆ. ಇಬ್ಬರೂ ಕೂಡ ಮಕ್ಕಳು, ಚಿರು ಮತ್ತು ನನ್ನ ಮಗ ಇಬ್ಬರೂ ಕೂಡ ಒಂದು ಗೊಂಬೆನ ಗೆದ್ದರು ಇಬ್ಬರೂ ಸೇಮ್ ಪಾಯಿಂಟ್ಸಲ್ಲೇ. ಬಟ್ ಅವರಿಬ್ಬರು ಇಲ್ಲ ಬೇಡ, ಅದು ಬೇಡ, ನಮಗೆ ಕೆಳಗಡೆ ಇರೋ ಗೊಂಬೆ ದೊಡ್ಡದೇ ಕೊಡಿ, ಎರಡು ಇಬ್ಬರದು ಪಾಯಿಂಟ್ ಸೇರಿಸಿ ಒಂದೇ ಗಿಫ್ಟ್ ಕೊಡಿ ಪರವಾಗಿಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಅವ್ರು ಸರ್ ಇಲ್ಲ, ಆ ಥರ ಆಗಲ್ಲ, ಇಬ್ರಿಗೂ ಸಪ್ರೇಟೇ ಬರುತ್ತೆ, ಇದನ್ನೇ ನೀವು ಪ್ರೈಸ್ ಮಾಡಿರೋದು, ಆ ಥರ ಕೊಡೋಕ್ಕಾಗಲ್ಲ ಇಲ್ಲಿ ಗಿಫ್ಟ್ನ ಅಂತ ಹೇಳಿದ್ರು. ಓಕೆ, ಫೈನಲಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸೊ ಅದೇ ಡಾಲ್ನ ತೊಗೊಂಡ್ವಿ. ತೊಗೊಂಡು ಫೋಟೋ ಎಲ್ಲ ಇಡ್ಸ್ಕೊಂಡ್ರು, ಅಲ್ಲಿ ಒಂದು ಮೆಮೊರಿ ಇರುತ್ತೆ, ನೆನಪಿರುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇವಾಗ ಒಂದು ಡಾಲ್ನ ನಮ್ಮ ಸಿರಿ ಆಟ ಆಡ್ತಾಳೆ ಅದ್ರ ಜೊತೆಯಲ್ಲಿ. ಸೊ ಅಲ್ಲಿಂದ ಮಕ್ಕಳು ಅಲ್ಲೇ ಡ್ಯಾಶ್ ಕಾರ್ ಆಗಿರ್ಬೋದು ಮತ್ತು ರೈಸಿಂಗ್ ಬೈಕ್ ಆಗಿರ್ಬೋದು ತುಂಬ ಇತ್ತು. ಸೊ ಅದರಲ್ಲೆಲ್ಲ ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅದಾದ ನಂತರ ನಾವು ನೆಕ್ಸ್ಟು ಸರಿ ಆಯಿತು ಊಟ ಎಲ್ಲ ಮುಗ್ಸೋಣ ಅಂತ ಹೇಳ್ಬಿಟ್ಟು ಸೊ ಊಟಕ್ಕೆ ಹೋದ್ವಿ ನಾವು. ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ನಾವು ಶ್ರೀರಂಗಪಟ್ಟಣ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ ನಿಮಿಷಾಂಬ ದೇವಸ್ಥಾನಕ್ಕೆ. ಸೊ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ನನ್ಗೆ ಅನ್ಸಿದ್ದೇನಪ್ಪ ಅಂದರೆ, ಮೈಸೂರಲ್ಲಿ ಎಷ್ಟೊತ್ತು ಸುತ್ತಿದ್ರೂ ಕೂಡ ಟ್ರಾಫಿಕ್ ಅನ್ನೋದು ನಿಜವಾಗ್ಲೂ ಕಣ್ಣಿಗೆ ಒಂದು 2 ನಿಮಿಷಕ್ಕೂ ಕ್ಷಣಕ್ಕೂ ಕೂಡ ನನಗೆ ಕಾಣಿಸ್ಲಿಲ್ಲ. ಎಷ್ಟು ಸುತ್ತಿದ್ರೂ ಟಯರ್ಡ್ ಅನ್ನಿಸ್ಲಿಲ್ಲ.
ಹಾಗೆ ಫ್ರೆಂಡ್ಸ್, ರೈಲ್ವೆ ಮ್ಯೂಸಿಯಮ್ಗೆ ಹೋಗೋಣ ಅಂತ ಅಂದ್ವಿ, ಬಟ್ ಎವ್ರಿ ಟ್ಯೂಸ್ಡೇ ಅಲ್ಲಿ ರಜಾ ಇರುತ್ತಂತೆ, ನಮಗೆ ಗೊತ್ತಿರಲಿಲ್ಲ. ಸೊ ಯಾರಾದರೂ ಹೋಗೋದಿತ್ತು ಅಂದರೆ ಟ್ಯೂಸ್ಡೇ ಹೋಗೋಕೆ ಹೋಗಬೇಡಿ, ಲೀವ್ ಇರುತ್ತೆ. ಸೊ ಫೈನಲಿ ನಾವೆಲ್ಲರೂ ಕೂಡ ಶ್ರೀರಂಗಪಟ್ಟಣಕ್ಕೆ ರೀಚ್ ಆದ್ವಿ, ನಿಮಿಷಾಂಬ ಟೆಂಪಲ್ಗೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ ನೀರು ಕೂಡ ತುಂಬ ಚೆನ್ನಾಗಿದೆ. ಸೊ ನೀವು ಒನ್ ಡೇ ಟ್ರಿಪ್ ಆರಾಮಾಗಿ ಮಾಡ್ಬೋದು, ಯಾವುದೇ ರೀತಿ ದುಡ್ಡು ಖರ್ಚು ಮಾಡ್ದೇ. ಸೊ ನಾವು ಅಲ್ಲಿ ಶ್ರೀರಂಗನಾಥ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ನೀವು ಹೋಗಿ ವಿಸಿಟ್ ಮಾಡ್ಬೋದು, ಹಾಗೆ ನಿಮಿಷಾಂಬಕ್ಕೂ ಕೂಡ ಮಾಡ್ಬೋದು. ಅಲ್ಲೇ ನಿಯರಲ್ಲಿ ಕರಿಘಟ್ಟ ಅನ್ನೋ ದೇವಸ್ಥಾನ ಇದೆ. ಸೊ ಅಲ್ಲಿ ಕೂಡ ನೀವು ಹೋಗಿ ವಿಸಿಟ್ ಮಾಡ್ಬೋದು ಆರಾಮಾಗಿ ಒನ್ ಡೇ ಟ್ರಿಪ್ನ ಮುಗಿಸ್ಕೊಂಡು. ಸೊ ವಾಟರಲ್ಲೂ ಕೂಡ ತುಂಬ ಎಂಜಾಯ್ಮೆಂಟ್ ಇರುತ್ತೆ. ಸೊ ನಿಮ್ಮ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಆರಾಮಾಗಿ ಹೋಗ್ಬೋದು, ಯಾವುದೇ ರೀತಿ ದುಡ್ಡು ಖರ್ಚಿಲ್ದೇ. ಸೊ 2 in 1 ಆಗುತ್ತೆ, ದೇವಿ ದರ್ಶನನೂ ಆಗುತ್ತೆ, ಮಕ್ಕಳು ಎಂಜಾಯ್ ಮಾಡ್ದಂಗೂ ಕೂಡ ಆಗುತ್ತೆ. ಸೊ ಫ್ರೆಂಡ್ಸ್, ನಾವು ನಿಮಿಷಾಂಬಕ್ಕೆ ಹೋಗಿದ್ವಿ. ರಂಗನಾಥ ಸ್ವಾಮಿ ಹತ್ರನೂ ಕೂಡ ತುಂಬ ಚೆನ್ನಾಗಿದೆ ಸಂಗಮದಲ್ಲಿ ನೀರು ಎಲ್ಲ. ಬಟ್ ಆದರೆ ಅಲ್ಲಿ ಹೆಣ್ಮಕ್ಳಿಗೆ ಯಾವುದೇ ರೀತಿ ವ್ಯವಸ್ಥೆ ಇರಲಿಲ್ಲ. ಸೊ ಹಾಗಾಗಿ ಅಲ್ಲಿ ಕೂಡ ನೀವು ದರ್ಶನ ಮಾಡ್ಕೊಂಡು ಆರಾಮಾಗಿ ನಿಮಿಷಾಂಬಕ್ಕೆ ಬಂದು ಸೊ ಇಲ್ಲಿ ನೀರಲ್ಲಿ ಆಟ ಆಡಿಕೊಂಡು ಎಂಜಾಯ್ ಮಾಡಿ, ಅದಾದ ನಂತರ ನೀವು ದೇವಿ ದರ್ಶನನ ಮಾಡ್ಕೋಬೋದು. ನಿಮಿಷಾಂಬದಲ್ಲಿ ತುಂಬ ಹೆಣ್ಮಕ್ಳಿಗೆ ಕಬೋರ್ಡ್ಗಳೆಲ್ಲ ಕೊಟ್ಟಿದ್ದಾರೆ, ಫೆಸಿಲಿಟೀಸ್ ಇದೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿಕ್ಕೆಲ್ಲ. ಸೊ ಹಾಗಾಗಿ ಸೊ ಯಾರಾದರೂ ಹೋಗೋದಿತ್ತು ಅಂತಂದರೆ ಹೋಗಿ ಆರಾಮಾಗಿ, ಚೆನ್ನಾಗಿದೆ. ಸಮ್ಮರ್ ವೆಕೇಷನ್ಸ್ಗಂತೂ ತುಂಬ ಚೆನ್ನಾಗಿದೆ. ನೀರು ಕೂಡ ತುಂಬ ಕಡಿಮೆನೇ ಇತ್ತು. ಮತ್ತು ಯಾವುದೇ ರೀತಿ ಗಲೀಜಾಗಲಿ ಲೈಕ್ ಅಪ್ಪ ಆಟಾಡೋಕ್ಕಾಗಲ್ಲಪ್ಪ ಅನ್ನೋ ಥರ ಇರಲಿಲ್ಲ, ತುಂಬ ಚೆನ್ನಾಗಿತ್ತು ನೀರು, ಹರಿಯೋ ನೀರಲ್ವಾ, ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಸೊ ಸಂಗಮದಲ್ಲೂ ಕೂಡ ನಾವು ಒಂದೆರಡು ರೀಲ್ಸ್ನ ಮಾಡಿಕೊಂಡು ಕ್ಲಿಪ್ಪಿಂಗ್ನ ಮಾಡಿಕೊಂಡು ಸೊ ಅಲ್ಲೇ ಪಾನಿಪುರಿ ಚಿರ್ಮುರಿ ಎಲ್ಲ ತಿಂದು ಫೈನಲಿ ಸೊ ಮನೆ ಕಡೆಗೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಮೈಸೂರಿನ ಟ್ರಿಪ್ಪು. ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. Thank you all.